ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಸನ್ಮಾನ್ಯ ಸಲ್ ಸಲಗರ ಅಣ್ಣವರು, ಶರಣು ಸಲಗರ ಅಣ್ಣವರು ನಮ್ಮನ್ನು ನಿಮ್ಮನ್ನು ಕುರಿತು ಕಾಯಕ ಉತ್ಸವವನ್ನು ಕುರಿತು ಮಾತಾಡಬೇಕು ಅಂತ ಭಕ್ತಿಯ ಪ್ರಾರ್ಥನೆ.
ಕುಂದಿದನಯ್ಯ ಎನ್ನ ನುಡಿಸುವುದಿಲ್ಲದೆ, ಬಡವನಾದೆನಯ್ಯ ಎನ್ನ ತನು ಮನ ಧನವ ಬೇಡುವರಿಲ್ಲದೆ, ಕಾಡುವ ಬೇಡುವ ಶರಣರ ತಂದು ಕಾಡುವ ಬೇಡಿಸು ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ಈ ಶ್ರೇಷ್ಠ ನೆಲದಲ್ಲಿ ಕಾಯಕವೇ ಕೈಲಾಸ. ಬಹುತೇಕ ಈ ಶಬ್ದ ನಿಜವಾಗಿಯೂ ಕೂಡ ಸೂರ್ಯ ಚಂದ್ರ ಇರುವವರೆಗೂ ಅತ್ಯಂತ ಅರ್ಥಗರ್ಭಿತ. ಇವತ್ತು ಹಾರಕೂಡ ಚನ್ನವೀರ ಶಿವಾಚಾರ್ಯರ ನೇತೃತ್ವದಲ್ಲಿ ಈ ಶ್ರೇಷ್ಠ ನೆಲದಲ್ಲಿ ಮೂರನೇ ಕಾಯಕ ಉತ್ಸವ, ಮೂರನೇ ಕಾಯಕ ಉತ್ಸವ. ಈ ಕಾಯಕ ಉತ್ಸವದ ವೇದಿಕೆ ಮೇಲೆ ಆಸೀನರಾದಂತಹ ಹಿರಿಯರು, ಅನುಭವ ಮಂಟಪದ ಅಧ್ಯಕ್ಷರು, ಪರಮ ಪೂಜ್ಯರು ಶ್ರೀ ನಾಡೋಜ್ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ, ನಡೆದಾಡುವ ದೇವರು, ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿ ಬಹುತೇಕ ರಾಜ್ಯದಲ್ಲೇ ಅಲ್ಲ, ದಾಸೋಹಕ್ಕಾಗಿ ಇಡೀ ದೇಶದಲ್ಲೇ ಅತ್ಯಂತ ಹೆಸರು ಮಾಡಿದ ಹಾರ್ಕೂಡಿನ ಪೀಠಾಧಿಪತಿಗಳು ಆದಂಥ ಪರಮಪೂಜ್ಯ ಹಾರಕೂಡ ಚನ್ನವೀರ ಶಿವಾಚಾರ್ಯರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಅಪ್ಪಟ ಬಸವ ಭಕ್ತರು ವಿಶ್ವಗುರು ಬಸವಣ್ಣನವರ ವಿಚಾರಗಳನ್ನ, ಅವರ ಆದರ್ಶಗಳನ್ನ ಈ ದೇಶದ ಮನೆ ಮನೆಗೂ ಮನೆ ಮನೆಗೂ ಮುಟ್ಟಿಸುವ ಕೆಲಸವನ್ನು ಮಾಡಿದಂತ ಹುಣಸೂರಿನ ಪರಮ ಪೂಜ್ಯ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಇನ್ನೋರ್ವ ಪರಮ ಪೂಜ್ಯರಾದಂತಹ ಸಾಯಿಬಾಬಾ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಇನ್ನೋರ್ವ ಅಪ್ಪಟ ಬಸವ ಭಕ್ತರು ಆದಂತಹ ಪರಮ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅಕ್ಕನವರ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಆಸೀನರಾದಂತಹ ನಮಗೆಲ್ಲರಿಗೂ ಹಿರಿಯರು, ಆದರ್ಶ ಜೀವಿ, ಅತ್ಯಂತ ತಮ್ಮ ಸರಳ ಬದುಕಿಗೆ ಈ ದೇಶದಲ್ಲಿ ಅತ್ಯಂತ ಖ್ಯಾತಿಯನ್ನು ಪಡೆದಂತ ಬಸವರಾಜ್ ಪಾಟೀಲ್ ಸೇಡಂರವರನ್ನು ಸೇರಿದಂತೆ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಆದರಣೀಯ ಗಣ್ಯರೇ ಹಾಗೂ ಈ ಕಾಯಕ ಉತ್ಸವದಲ್ಲಿ ಭಾಗವಹಿಸಿದಂತ ವಿಶೇಷವಾಗಿ ನನ್ನ ವಿಧಾನಸಭಾ ಮತಕ್ಷೇತ್ರದ ಎಲ್ಲ ಆದರಣೀಯ ಗಣ್ಯರೇ, ತಾಯಂದರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಯಕ ಉತ್ಸವ, ಕಾಯಕದ ಉತ್ಸವ ಮಾಡಬೇಕು, ಈ ನೆಲದಲ್ಲಿ ಕಾಯಕದ ಜಾತ್ರೆಯನ್ನು ಮಾಡ್ಬೇಕಂತೇಳಿ ಪರಮ ಪೂಜ್ಯ ಹಾರಕೂಡಿನ ಚನ್ನವೀರ ಶಿವಾಚಾರ್ಯರು ಇವತ್ತು ಮೂರನೇ ಕಾಯಕ ಉತ್ಸವವನ್ನ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದಾರೆ. ಇವತ್ತು ಕಾಯಕಕ್ಕೆ ಈ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಮತ್ತು ಹೆಸರಾಂತ ನೆಲ ಯಾವುದಂದ್ರೆ ಅದು ಬಸವ ಕಲ್ಯಾಣ. ಇವತ್ತು ಕಾಯಕವೇ ಕೈಲಾಸ, ಕಾಯಕ ವರ್ಕ್ is worship ಅಂತಕ್ಕಂಥ ನೆಲೆಗಟ್ಟಿನಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಆರು ಮತ್ತು ಆಗಸ್ಟ್ ಒಂಬತ್ತನೇ ತಾರೀಕಿನಂದು ಜಪಾನಿನ ಹಿರೋಶಿಮಾ ಮತ್ತು ನಾಗಾಸಾಕಿ ಮೇಲೆ ಈ ಜಗತ್ತಿನ ಫಸ್ಟ್ ಅಟಮ್ ಬಾಂಬ್ ದಾಳಿ ಮಾಡ್ತಾರೆ. ಇಡೀ ಜಪಾನಿನ ಹಿರೋಶಿಮಾ ನಾಗಾಸಾಕಿ ಸುಟ್ಟು ಬೂದಿ ಆಗ್ತದ. ಈ ಜಗತ್ತಿನ ವಿಜ್ಞಾನಿಗಳು ಅದನ್ನು ನೋಡಿ ಹೇಳ್ತಾರೆ, ಈ ಜಪಾನಿನ ಮೇಲೆ ಹಿರೋಶಿಮಾ ನಾಗಾಸಾಕಿ ಮೇಲೆ ಇನ್ನು ಒಂದು ನೂರು ವರ್ಷ ಆದ್ರೂ ಹುಲ್ಲು ಕಡ್ಡಿನೂ ಬೆಳೆದಂತ ಹೇಳಿ ಈ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು ಹೇಳ್ತಾರೆ. ಬಂಧುಗಳೇ, ಈ ಕಾಯಕ ಉತ್ಸವದ ಅವಶ್ಯಕತೆ, ಈ ಕಾಯಕದ ನೆಲೆಗಟ್ಟಿನ ಮೇಲೆ ಜಪಾನಿನ ಜನ ಹಗಲ ರಾತ್ರಿ ಕೆಲಸ ಮಾಡಿ ಕೆಲಸ ಮಾಡಿ ದುಡಿದು ಕಾಯಕ ಮಾಡಿ ಈ ಜಗತ್ ಶ್ರೇಷ್ಠ ದೇಶವನ್ನು ಕಡಿದ್ರು, ಅದು ಕಾಯಕದ ನೆಲೆಗಟ್ಟಿನ ಮೇಲೆ ಜಪಾನ್ ಅಂತ ಹೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಒಂದು ಸಲ ಅದೇ ಜಪಾನಿನ ಪ್ರೈಮ್ ಮಿನಿಸ್ಟರ್ ಶಿಂಜೋ ಆಬೆ ಒಂದು ಸಲ, ಇದು ಬಹುತೇಕ ನಾನು ಸತ್ಯನೇ ಅಂತ ಹೇಳಲ್ಲ, ಕೆಲವೊಂದು ವಿಷಯ ಹೇಳಬೇಕಾಗ್ತದ. ಶಿಂಜೋ ಆಬೆ ಭಾರತಕ್ಕೆ ಬರ್ತಾರ. ನಮ್ಮ ದೇಶದ ಆದರಣೀಯ ಪ್ರಧಾನಮಂತ್ರಿಗಳು ಈ ಅವರಿಗೆ ಸ್ವಾಗತ ಮಾಡ್ತಾರ. ಏನ್ ಕಾರಣಕ್ಕಾಗಿ? ಈ ದೇಶದೊಳಗ ಬುಲೆಟ್ ಟ್ರೈನ್ ಪ್ರಾರಂಭ ಮಾಡ್ಬೇಕಂತ ಹೇಳಿ. ಬುಲೆಟ್ ಟ್ರೈನ್ ಪ್ರಾರಂಭ ಮಾಡ್ತಕ್ಕಂಥ ವಿಷಯ ಚರ್ಚೆ ಕರೆದಾಗ ಶಿಂಜೋ ಅಬೆ ಅವರಿಗೆ ಒಂದು ಪವಿತ್ರ ದೇವಸ್ಥಾನಕ್ಕೆ ಒಯ್ದು ದರ್ಶನಕ್ಕಂತ ಹೇಳಿ ಒಯ್ದಾಗ ಅಲ್ಲಿ ಆರತಿ ಪ್ರಾರಂಭ ಆಗ್ತದೆ. ಲಕ್ಷ್ಮಣ ಕೇಳ್ಬೇಕು.
ಜಪಾನಿನ ಪ್ರೈಮ್ ಮಿನಿಸ್ಟರ್ ಬಂದಾರ, ಹಿಂದಿನ ಪ್ರೈಮ್ ಮಿನಿಸ್ಟರ್ ಬಂದಾರ, ಈ ದೇಶದ ಪ್ರಧಾನಮಂತ್ರಿಗಳು ಬಂದಾರ ಅಂತೇಳಿ ಅಲ್ಲಿನ ಅರ್ಚಕರು ಒಂದೇ ಸವನ ಆರತಿ ಮಾಡ್ತಾ ಮಾಡ್ತಾ ಒಂದು ಅರ್ಧ ತಾಸು ಕಳೀತಾರೆ. ಅವಾಗ ಅಪ್ಪೋರೆ ಶಿಂಜೋ ಅಬೆ ಏನಂತಾರಂದ್ರ, ಮೋದಿಜಿ ಆಪ್ಕೆ ಪಾಸ್ ಇತ್ನಾ ಟೈಮ್ ಹೈ ತೋ ಬುಲೆಟ್ ಟ್ರೈನ್ ಕಾ ಜರೂರತ್ ಕ್ಯಾ ಹೈ ಅಂತೇಳಿ ಶಿಂಜೋ ಅಬೆ ಪ್ರಧಾನಮಂತ್ರಿ ಅವರು ಕೇಳ್ತಾರೆ. ಬಂಧುಗಳೇ, ಕಾಯಕ ಮತ್ತು ಸಮಯ, ಯಾವ ವ್ಯಕ್ತಿಗೆ ಕಾಯಕದ ಅರಿವಿರ್ತದೋ, ಸಮಯದ ಅರಿವಿರ್ತದೋ ಆತ ಕಾಯಕ ಪ್ರಜ್ಞನಾಗ್ತಾನೆ. ಇವತ್ತು ಇಸ್ರೇಲ್ ಸಾಕಷ್ಟು ಜನ, ಬಹುತೇಕ ನಾನು ಮಾತೇ ಆಡಬಾರ್ದು, ಬಸವರಾಜ್ ಪಾಟೀಲ್ ಸೇಡಂ ಅವ್ರ ಮಾತುಗಳು ಕೇಳಬೇಕು, ಅವ್ರಿಗೆ ಸಮಯ ಕೊಡಬೇಕು. ಏನು ಭಾರತ ಸಂಸ್ಕೃತಿ ಉತ್ಸವ ಅಂತಕ್ಕಂಥ ಕಾರ್ಯಕ್ರಮ ಯಶಸ್ವಿ ಮಾಡಿ ಬಹುತೇಕ ಇದು ಮೊದಲನೇ ಕಾರ್ಯಕ್ರಮ ಇರಬೇಕು, ಆ ಮಾತುಗಳು ಕೇಳ್ಬೇಕಂತೇಳಿ ಅವರಿಗೆ ಸಮಯ ಕೊಡ್ಬೇಕಂದಿಲ್ಲ. ಆದ್ರೂ ಅಪ್ಪವ್ರ ಆದೇಶ ಎರಡೇ ನಿಮಿಷ ನನ್ನ ಮಾತು ಮುಗಿಸ್ತೀನಿ ಅಪ್ಪವ್ರೆ. ಇಸ್ರೇಲ್ ಅಂತಕ್ಕಂಥ ದೇಶ ನೂರಾರು ವರ್ಷಗಳ ಹಿಂದೆ ಅಸ್ತಿತ್ವನೇ ಇರಲಿಲ್ಲ. ದೇಶನೇ ಕಟ್ಟಿದ್ರು ಇಸ್ರೇಲಿಗರು. ಇವತ್ತು ಇಸ್ರೇಲ್ ಕಾಯಕ ತತ್ವದ ಮೇಲೆ, ಇವತ್ತು ಅವ್ರು ಬದುಕ್ತಕ್ಕಂಥ ರೀತಿ, ಅವ್ರು ಮಾಡ್ತಕ್ಕಂಥ ಕಾಯಕ ಬಹುತೇಕ ನಾವೆಲ್ಲರೂ ನೋಡಿದ್ರ ಮೈ ಜುಮ್ ಅನಿಸ್ತದೆ. ಇಸ್ರೇಲ್ ಅಂತಕ್ಕಂಥದ್ದು ಮೈ ಜುಮ್ ಅನಿಸ್ತದೆ. ಇದಕ್ಕೆ ಆಧಾರ ಕಾಯಕ. ಬಂಧುಗಳೇ, ಇವತ್ತು ಕಾಯಕದ ಮುಖಾಂತರ ನಮ್ಮ ಭಾರತೀಯರಾದಂತ ಸತ್ಯನಾದೆಲ್ಲ ಮತ್ತು ಸುಂದರ್ ಪಿಚಾಯ್ ಇವತ್ತು ನಮ್ಮ ಕಾಯಕದ ಮುಖಾಂತರ ಇವತ್ತು ಮೈಕ್ರೋಸಾಫ್ಟ್ ಸಿಇಒ ಆಗಿ ಸತ್ಯನಾದೆಲ್ಲ ತಮಗೆ ಗೊತ್ತಿರಲಿ, ಒಂದು ವರ್ಷಕ್ಕೆ ಐದು ನೂರು ಕೋಟಿ ಸಂಬಳ ಕೊಡ್ತಾರೆ. ಒಂದು ವರ್ಷಕ್ಕೆ ಐದು ನೂರು ಕೋಟಿ. ಇದಕ್ಕೆ ಕಾರಣ ಏನು? ಅವ್ರು ಮಾಡ್ತಕ್ಕಂಥ ಕಾಯಕ. ಸುಂದರ್ ಪಿಚಾಯಿ ಇದೇ ತಮಿಳುನಾಡಿನ ಮಧುರೈನಲ್ಲಿ ಜನಿಸಿದಂತ ಸುಂದರ್ ಪಿಚಾಯಿ ಗೂಗಲ್ ಕಂಪನಿಯ ಸಿಇಒ. ಅವನ ಸ್ಯಾಲ್ರಿ ಎಷ್ಟು ಅಪ್ಪ ಅಂದ್ರೆ ತಮ್ಗೆ ಗೊತ್ತಿರಲಿ, ನೆನ್ಪಿಟ್ಕೊಳ್ರಿ, ಒಂದು ತಿಂಗಳಿಗೆ ಒಂದು ನೂರ ಎಪ್ಪತ್ತೆಂಟು ಕೋಟಿ ಸ್ಯಾಲ್ರಿ ಸುಂದರ್ ಪಿಚಾಯಿ. ಇದಕ್ಕೆ ಕಾರಣ ಏನು? ಅವ್ನು ಮಾಡ್ತಕ್ಕಂಥ ಕಾಯಕ. ಸತ್ಯನಾದೆಲ್ಲ ಇದೇ ಹೈದರಾಬಾದ್ ಬೇಗಂಪೇಟಿನ ಹೈದರಾಬಾದ್ ಪಬ್ಲಿಕ್ ಸ್ಕೂಲ್ ಹೋದಂತವ್ರು. ಇದಕ್ಕೆಲ್ಲದ ಆಧಾರ ಏನಂದ್ರ ಕಾಯಕ. ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆ ಭಾರತ, ನಾವೇನು ಕಡಿಮೆ ಇಲ್ಲ. ಈವರೆಗೆ ನಾವು ನಮ್ಮ ಕಾಯಕದ ಮುಖಾಂತರ ಈ ದೇಶದಲ್ಲಿ ಆಗೋದಂತ ಅನೇಕ ವಿಜ್ಞಾನಿಗಳು, ಸಂತರು, ಶರಣರು, ದಾರ್ಶನಿಕರು ಅವರ ಕಾಯಕದ ಮುಖಾಂತರ ಈ ದೇಶ ಇವತ್ತಿಗೆ ವಿಶ್ವಗುರು ಆಗ್ಬೇಕಾಗಿತ್ತು. ಕಾರಣ ಏನು? ಸುಟ್ಟು ಹೋದಂತ ಜಪಾನ್ ಇವತ್ತು ನಮ್ಗಿಂತ ಮುಂದಿದೆ.
ಅಮೆರಿಕ ಇವತ್ತು ನಮ್ಗಿಂತ ಮುಂದಿದೆ, ಇಸ್ರೇಲ್ ನಮ್ಗಿಂತ ಮುಂದಿದೆ. ಇಲ್ಲಿ ಕಾರಣ ಏನಾಯ್ತಂದ್ರ, ಈ ನೆಲದೊಳಗ ವಿಶ್ವಗುರು ಬಸವಣ್ಣನವರ ಜೊತೆ ಕೊಂಡಿ ಮಿಂಚಣ್ಣ ಇದ್ದ. ಹೀಗಾಗಿ ನಾವು ಹಿಂದುಳಿಬೇಕಾಯ್ತು. ಅಲೆಕ್ಸಾಂಡರ್ ಈ ಜಗತ್ತಿನ ಮೂರು ಭಾಗ ಗೆದ್ದ, ಈ ದೇಶ ಗೆಲ್ಲಲಿಕ್ಕಾಗ್ಲಿಲ್ಲ. ಇವತ್ತು ರಾಜ ಸಿರಾಜುದ್ದೌಲ ಅವನ ಜೊತೆ ಮೀರ್ ಕಾಸಿಂ ಅಂತಕ್ಕಂಥವ್ರು ಮೋಸ ಮಾಡಿದ್ರು. ಸಂಗೊಳ್ಳಿ ರಾಯಣ್ಣ ಲಕ್ಕಪ್ಪ ಅಂತಕ್ಕಂಥ ಸೋದರ ಮಾವ ಮೋಸ ಮಾಡ್ದ. ಈ ಮೋಸಗಾರರಿರ್ತಕ್ಕಂಥ ಕಾರಣ ಇವತ್ತು ಈ ದೇಶ, ಈ ಜಗತ್ತಿನ ವಿಶ್ವಗುರು ಆಗ್ಲಿಕ್ಕ ನಮಗಿನ್ನೂ ಹಲವೇ ವರ್ಷಗಳಲ್ಲಿ ನಾವು ಆಗ್ತೀವಿ, ಅದು ಕಾಯಕದ ಮುಖಾಂತರ. ಹಾಗಾಗಿ ಬಂಧುಗಳೇ, ಇವತ್ತು ಪರಮ ಪೂಜ್ಯರು ಇಂಥ ಕಾಯಕ ಉತ್ಸವ ಈ ನೆಲದಲ್ಲಿ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ತುಂಬಾ ನಾವೆಲ್ಲರೂ ಮೆಚ್ಚುಗೆ ಪಡಿಸ್ತಕ್ಕಂಥ ವಿಷಯ. ಇವತ್ತು ಸಹೋದರಿ ಶ್ರೀದೇವಿ ಖಂಡಾಳೆ ಅವರು ಕೂಡ ಅತ್ಯಂತ ಉತ್ತಮವಾಗಿ ಒಂದು ಬಹುತೇಕ ಅರ್ಧ ಗಂಟೆ ಮಾತಾಡಿದ್ರು. ನಾನು ಹೇಳ್ತಕ್ಕಂಥದ್ದಿಷ್ಟೇ, ನಮ್ಮ ಪೀಳಿಗೆಗೆ ಇನ್ನೂ ಈ ಕಾಯಕದ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಮಾರ್ಗದರ್ಶನ ಮಾಡಿ, ಏನು Doctor A P J Abdul Kalam ರವರು, ಸ್ವಾಮಿ ವಿವೇಕಾನಂದರವರು, ಆದರಣೀಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಏನು ಕೆಲವೇ ವರ್ಷಗಳಲ್ಲಿ ಈ ಜಗತ್ತು ವಿಶ್ವಗುರು ಆಗ್ಬೇಕಂದ್ರ ಅದಕ್ಕೆ ಒಂದೇ ಒಂದು ಆಧಾರ, ಅದಕ್ಕೆ ಒಂದೇ ಒಂದು ಬುಡ, ಅದಕ್ಕೆ ಒಂದೇ ಒಂದು ಬೇರಂದ್ರ ಅದು ಪರಮ ಪೂಜೆ ಮಾಡ್ತಕ್ಕಂಥ ಕಾಯಕ ಉತ್ಸವ. ಅದು ನಿಜವಾಗಿ ಆಚರಣೆಯೊಳಗೆ ಬರಬೇಕಷ್ಟೇ. ಹಾಗಾಗಿ ಈ ಕಾಯಕ ಉತ್ಸವ ಪರಮ ಪೂಜ್ಯರ ಆಶೀರ್ವಾದದಿಂದ ಬರ್ತಕ್ಕಂಥ ದಿನಗಳಲ್ಲಿ ಈ ಉತ್ಸವ ಇದೊಂದು ಜಾತ್ರೆ ಆಗ್ಬೇಕು. ಕಾಯಕ ಉತ್ಸವ ಇದೊಂದು ಬಹುದೊಡ್ಡ ಜಾತ್ರೆ ನಡಿಬೇಕು. ನಾನಾ ರೀತಿ ಕಾಯಕ ಮಾಡಿ ಸಾವಿರಾರು ಜನ ಬದುಕಿಗೆ ಯಾವ ರೀತಿ ಇವತ್ತು ನಮ್ಗೆ ಎಷ್ಟೋ ಜನರಿಗೆ ರತನ್ ಟಾಟಾ ಅವ್ರ ಬಗ್ಗೆ ನಮ್ಗೆ ಗೊತ್ತೇ ಇರಲಿಲ್ಲ. ನಾನೇ ಹೇಳ್ತೀನಪ್ಪ, ಅವ್ರು ಅವ್ರು ಎಂತ ಆದರ್ಶ ಪುರುಷರಂತೇಳಿ ಬಹುತೇಕ ಅವ್ರಿಗೆ ನಮ್ಮ ಅಗಲ್ದಾಗಿ ಅವ್ರ ಬಗ್ಗೆ ನನಗೆ ಹೆಚ್ಚು ಗೊತ್ತಾಯ್ತು. ಎಂತ ಕರುಣಾಮಯಿ ರತನ್ ಟಾಟಾ ಅಂತ ಹೇಳಿ. ರತನ್ ಟಾಟಾ ಅವರೊಬ್ಬ ವಾಣಿಜ್ಯೋದ್ಯಮಿಯವರು. ಹಾಗಾಗಿ ಪರಮ ಪೂಜ್ಯರು ಹೇಳಿದ್ರೇನು, ಬಸವ ಪಾಟೀಲ್ ಸೇಡಮ್ ಅವ್ರು ಹೇಳಿದ್ರೇನು, ಈ ಜಗತ್ತಿನೊಳಗ ಎಂತ ಕಾಯಕ ಮಾಡಿ ಈ ಜಗತ್ತಿನ ಮನಸ್ಸಿಗೆದ್ದವರು ಈ ಬಸವ ಕಲ್ಯಾಣ ತರ್ತಕ್ಕಂಥ ಶಕ್ತಿ ನಿಮ್ಮಲ್ಲದ. ಹಾಗಾಗಿ ನಾನು ಕೂಡ ನಿಮ್ಮ ಶಿಷ್ಯನಾಗಿ, ನಿಮ್ಮ ಭಕ್ತನಾಗಿ, ನಿಮ್ಮ ಸೇವಕನಾಗಿ ಮುಂದಿನ ದಿನಗಳಲ್ಲಿ ನಾನು ಸದಾ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂದಿರ್ತೇನೆ ಅಂತೇಳಿ ನನ್ನ ಕರೆಸಿ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನನ್ನೆರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಶಾಸಕರ ಮಾತುಗಳು ಶಾಸಕರ ಬಾಯಿಂದಲೇ ಕೇಳಬೇಕು. ಏನವರ ಮಾತುಗಳು? ಇತಿಹಾಸ ಸೋತವರ, ಗೆದ್ದವರ, ಬಿದ್ದವರ, ಎದ್ದವರ ದೃಷ್ಟಾಂತಗಳ ಮೂಲಕ ಪರಿಚಯಿಸ್ತಾರಲ್ಲ, ಇದಕ್ಕೆ ಏನು ಕಾರಣ ಅಂದ್ರೆ ಅವ್ರ ಸ್ವ ಅಧ್ಯಯನ. ಓದ್ತಾ ಸಾ ನಿಮ್ಗೆ ಅರ್ಥ ಆಯ್ತದ, ಓದಿದವ್ರ ಮಾತು ಹೇಳಲಿಕ್ಕೆ ಸಾಧ್ಯ. ಎಲ್ಲವನ್ನ ಇತಿಹಾಸದ ಪುಟಗಳನ್ನು ತಿರುವಿದಾಗ ಮಾತ್ರ ಇಂಥ ಕಥೆಗಳು ನಮಗೆ ಮಾದರಿ ಎನ್ನುವಂತ ಮಾತನ್ನ ಶಾಸಕರು ಅಪ್ಪಣೆ ಕೊಟ್ಟಿದ್ದಾರೆ. ಅವರ ಮಾತುಗಳಿಗೆ ಚಪ್ಪಾಳೆ ಮೂಲಕ ಅವರಿಗೆ ಧನ್ಯವಾದ ಹೇಳಿಕ್ ಮರೆಯೋದಿಲ್ಲ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.